ಹಾಯ್ ನಮಸ್ತೆ ಎಲ್ಲರಿಗೂ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಇವತ್ತು ಗಾಣಿ ಮೊನ್ನೊಂದು ಬಂದು ಮೀನು ತೋಡಿಕೆ ಇದೆ. ಇವತ್ತೊಂದು ಹಿಂಗೆ ತೋಡಕ್ಕಂದು ಬಂದೆ. ತೋಡಕ್ಕೆ ಅಂತ ಹೇಳ್ತಾರೋ ಇಲ್ಲ ಗೊತ್ತಿಲ್ಲ. ಹಾಗೆ ನಮ್ಮದು ಗುರುತರದ ಒಂದು ದೋಣಿ ಬಂದಿತ್ತು, ಹೆಕ್ಕು ಮೀನು, ಕರ್ಮಿನೊಟ್ಟಿಗೆಲ್ಲ ತೇಮ್ಲೆಲ್ಲ ಮಿಕ್ಸ್ ಇತ್ತು ಕಣಿ. ಹೆಕ್ತಿದ್ರು ಕಣಿ ನೋಡಿ, ಮಿಕ್ಸ್ ಹೆಕ್ಕುದಂದ್ರೆ ಅಡ್ಡ ಚ್ವಾರಿ ಕಣಿ. ಹಾಗೆ ನಮ್ಮ ಜೋಡು ಇಲ್ಲಿ ಕಣಿ, ಮಂಜ ಮಂಜು ಇದ್ದ ಮಂಜ ಅಂತ ಹೇಳೋದಿತ್ತ ಹೇಳಿ ಹೇಳಿ ಹೋಯ್. ಹಾಂ ಎಲ್ಲಿ ಕಣಿ ಹೆಕ್ಕು ಮೀನು ಎಷ್ಟಾಗಲೇ ಕಣಿ. ಫಿಕ್ಸ್ ಯಾವ್ದಾದ್ರು ಒಂದೇ ಜಾತಿ ಮೀನಾದ್ರೆ ಅಡ್ಡಿಲ್ಲ, ಯಾವ ಕಷ್ಟ ಇಲ್ಲ, ಹ್ಯಾಂಗಾರು ಪಟ್ಟಿಗೆ ಹೊಯ್ಲಕ್ಕ. ಈ ಎರಡೆರಡು ಮೂರು ಜಾತಿ ಮೀನು ಅಂಬ್ಕು ಇದೇ ಆಗಲಿ ಹೆಕ್ಕುದು ಒಂದು ಕಷ್ಟ ನಮ್ಗೆ. ಮತ್ತು ಪ ಅಷ್ಟೇ ಬಲೆ ಹೊಡೆದಿದ್ರು ಮತ್ತೆ ಬೇಗ ಓಡ್ಕತ್ತೆ, ಬೇಗ ಖಾಲಿ ಮಾಡಿಕ್ಕೆ. ಮೀನುಗಾರ ಕಷ್ಟ ಅಂತ ಹೇಳೋದೇ ಬೇಡ. ನಾವು ಮಾತ್ರ ಈ ಸ್ನೇಹಿತರೆ ಇಲ್ಲಿ ನೋಡ್ಬೋದು, ಇಲ್ಲಿಂದ ರಾಶಿ ಆಗುತ್ತೆ, ಬಂದು ಬಂದು ರಾಶಿ ಆಯ್ತು, ಚಟ್ಲಿ ಇತ್ತು, ಮೀನು ಸಿಗುತ್ತೆ, ಎಲ್ಲ ಸಿಗುತ್ತಂದ್ರೆ. ಆದ್ರೆ ಇಲ್ಲಿ ಕಾಣಿ ಮೀನುಗಾರ ಕಷ್ಟ ಹ್ಯಾಂಗಿತ್ತ ಕಾಣಿ. ಇದೆ ಕಾಣಿ ಮೀನು ಹಿಡ್ಕೊ ವರ್ಕ್ ಹೆಕ್ಕಕ್ಕೆ ಹಾಗೆ ಮಾರ್ಕೆಟಿಂಗ್ ಕಳ್ಸ್ಕೊ. ಮಾರ್ಕೆಟಿಂಗ್ ಇನ್ನು ಓಪನ್ ಇಲ್ಲ, ಬೆಳಿಗ್ಗೆ ಬಂದಷ್ಟೇ, ಯಾರು ಕಂಡಾಗ ಇಲ್ಲಪ್ಪ ಹೋಶನಿಗೆಲ್ಲ. ಹಾಂ ಎಸ್ ಓಕೆ. ಮೀನು ಹೆಕ್ಕಕ್ಕೆ ಹೆಂಗಸರು ಬರಲ್ಲಲ್ಲ ಬೆಳ ಬೆಳಿಗ್ಗೆ ಅಲ್ಲ.
ಬಾರಿ ಎಲ್ಲ ಬಾರಿ ಕೆಲಸ.
ದೋಣಿ ಬಂದು ಕಣ್ಕಪ್ಪ ಹೆಂಗಿತ್ತಕಮ್ಮ ಮೀನು. ಇದೇ ದೋಣಿದಲ್ಲೇ ಮೀನು ಖಾಲಿ ಮಾಡ್ತಿದ್ದ. ಹಾಂ ಏನು ದಪ್ಪಗೆ ಅಂತ ಇಲ್ಲ, ಎಲ್ಲ ತೆಳಪಾರ. ಎರಡು ಮೂರು ಮಣಿ ಇತ್ತು, ಒಂದು ಮಣಿನೂ ಅಲ್ಲಿ ಹಾಯ್ಕೊಂಡಿರ. ಆರು ಗಣಿ ಒಂದು ದೋಣಿ ಬಂದಿತ್ತು ಗಣಿ. ಅಣಿ ಮೇಲೆ ಕೂಕೊಂಡು ಒಬ್ಬರು ಪಂಚಾಯತಿ ಹೊಡಿತಿದ್ರ. ಅದೇ ರೀತಿ ನಮ್ಮ ಪಕ್ಕದ ಒಬ್ಬರು ಕರಿತಿದ್ರು ನಮ್ಮ ಮತ್ತೊಂದು ದೋಣಿಯರ. ಇದು ಗಣಿ ನಮ್ಮ ಬದಿ ದೋಣಿ ಮನೆ ಬನಿ ಅಂದು ಕರೆದ್ರ ಅಂತಿತ್ತ ಹೇಳೋರ ಹೇಳೋದಿತ್ತ. ಆರು ಕಣೆ ಮಾತು ತೋರಿಸ್ತ ಕಣೆ ಹೆಂಗಿತ್ತ ಕಣೆ. ಈಚೆಗೆ ಮೀನ ಕರ್ಮೀನ, ಇದ್ರಾಗೇನು ಚಟ್ಲಿ ಅಂತ ಮಿಕ್ಸ್ ಇದ್ದಾಗಿಲ್ಲ, ಎಲ್ಲೋ ಅಡು ಮೀನೆಲ್ಲ ಹೆಕ್ಕ ಬಂದಾಗಿತ್ತಪ್ಪ. ಹಾಂ ಓ ಖಾಲಿ ಮಾಡು ಜನ ಇದ್ರಾ? ಹಾಂ ಇದ್ರೆ ಓ ಹಾಂ ಅಲ್ಲ ಹನ್ನೊಂದು ಹನ್ನೊಂದುವರೆ ಹಿಡ್ಕೊಂಡಿದ್ದು ಮೂರುವರೆ ಐತು ಮಾರ್ರೆ. ಹ್ಞೂ ಬೆಳಿಗ್ಗೆ ಬೆಳಿಗ್ಗೆ ಹೆಂಗಸ್ರೆಲ್ಲ ಕಡಿಮೆ ಇದ್ರಲ್ಲ, ಏನೋ ಒಂದು ಇಬ್ಬರೇನು ಬಂದಿರ ಅಷ್ಟೇ. ಎಲ್ಲರೂ ಮೀನಿತ್ತ? ಹೌದಾ? ನಿನ್ನ ಮರ ನಾವು ಬಸ್ ಬದ ಇದ್ದದಲ್ಲ, ನಾ ದೋಣಿ ಬದಾಗಿಲ್ಲ. ಹಿಂಗೆ ಅದು ಬಸ್ ಬಂದಳಿಗೆ ಅಂತಾರೆ ಒಂದು ಖಾಲಿ ಮಾಡಿಕೋದು ಹಿಂಗೆ, ಆಚೆಗೆ ಡ್ಯೂಟಿ ಈಚೆಗೆ ಡ್ಯೂಟಿ ಮಾಡೋದು. ಹಾಂ
ನಿನ್ನೆ ಎಷ್ಟೊತ್ತಿಗೆ ಇಲ್ಲೆಲ್ಲ ಜಾಮ್ ರಾತ್ರಿ ಹನ್ನೊಂದು ಗಂಟೆ ರಾತ್ರಿ.
ಮಣ್ಣು ಒಂದು ಎರಡೂವರೆ ಮೇನೆ ಇದ್ದಿತ್ತು ಸ್ವಲ್ಪ ಕುಂಟು ಮಾಡಿಯರಿಗಲ್ಲ ಇದು.
ಹಾಂ, ಕುಂಟು ಮಾಡ್ಯಾರ ಏನಿತ್ತು ನಾಲ್ಕು ದೋಣಿ ಆಗಲಿ
ಹಾಂ, ಕುಂಟು ಮಾಡಿ ಡೈಲಿ ಇದ್ದಾಗಿತ್ತಲ್ಲ ಅಲ್ಲ
ಮಾಟಿಯವರಿಗೆ ಅವರಿಗೆ
ಅವರಿಗೆ
ಮನ್ಕು ದೊಡ್ಡ ಮಾಟಿಯರಿಗೆ ಅಂತ ಅಷ್ಟಿದಿಲ್ಲ.
ಮಾಡ್ಯಾರ. ಈ ಸಲ ಸಿಕ್ಕೇ ಇಲ್ಲ.
ಎಲ್ಲರಿಗೆ
ಹೌದಾ, ಫಸ್ಟಿಗೆ ಕೈ ಕೊಟ್ಟಿದ್ದು ಮಾರ್ರೆ ಅಲ್ಲ.
ಹೌದು, ಫಸ್ಟ್ ಈ ಕೈ ಕೊಡ್ತೀವಿ.
ಹಾಂ ಹಾಂ, ವೈಟ್ ವೈಟ್ ತೇಮ್ಲಿ ಫಸ್ಟಿಗೆ ಐತಲ್ಲ ಒಂದು ಅಂತ ಅದೇ ಹೋಯ್ತು ಅದೇ.
ವೈಟ್ ಎಲ್ಲ ಬಂದ ಬಂದಿತ್ತು, ಅದು ಆರೆ ಹೋಯ್ತದು, ಅದು ಇರಲಿ.
ನಾಡ್ದು ತುಫಾನ್ ಆದ್ರೆ ಕಾಣ್ತದೆ.
ನಾಡ್ದು ಒಂದು ಹದಿನಾಲ್ಕು ಒಂದು ತೂಫಾನ್ ಇತ್ತಲ್ಲ, ಅದೊಂದು ಸಣ್ಣ ಕಂಡು ಕಂಡು ಏನಾತ ಕಾಣುತ್ತೆ.
ಹೌದು ಹೌದಲ್ಲ. ನಮ್ಮ ಆಗಳಿಕರ ಒಂದು ದುರ್ಗಾ ಪರಮೇಶ್ವರಿ ಅಂತ ಕಂಡುಬಿಡು.
ಮಳಿ ಕೈ ಕೊಡುಕಾಗ
ಮಳೆ ಬತ್ತಿರ್ಕ.
ಮಳಿ ಸಣ್ಣ ಗೊತ್ತಿಲ್ಲ, ಸ್ವಲ್ಪ ಕೋಲ್ಡ್ ಹುಟ್ರೆ ನೀರ
ಮಳೆ ಬಂದ್ರೆ ಮಾತ್ರ ನೀರ ಕೋಲ್ಡ್
ಹಾಂ
ಚಟ್ಲಿ ಬಂದಿಲ್ಲ.
ಹಾಂ,
ಕೋಲ್ಡ್ ಇಲ್ಲಲ್ಲ, ಚಂದ ಇರ್ತದೆ.
ನಿಮ್ಮ ಬಾಪಕ್ಕೆ ವೈಟ್ ಫುಲ್ ಬಂದಿತ್ತಾರೆ ಅಂತ ಅವರು ಎಲ್ಲ ಹೋಯ್ತು.
ಆದ್ರೆ ಭೇಟಿ ಎಂಬ ಸಿಕ್ಕಲಿಲ್ಲಲ್ಲ ಈ ವರ್ಷ.
ಇಲ್ಲ ಇಲ್ಲ ಇಲ್ಲ, ಆದ್ರೆ ಬೇಟಿ ಎಂಬ ಈ ಸಲ
ಸಿಕ್ಲೇಕ ಹೋಯ್ತು ಹಾರದೇ ಕಾಣಲಿಲ್ಲ,
ಅದೇ ಇಲ್ಲ.
ವೈಟೇ ನಾವೇನು ಹೊಡಿಲ್ಲ.
ಹಾರದೇ ಕಾಣಲಿಲ್ಲ.
ಹಾಂ, ಹೌದಾ
ನಾವು ಹತ್ತು ಕೆ ಜಿ ವೈಟ್ ಹೊಡೆದಿಂದ ಕಾಣ್ಬೇಕಿಲ್ಲ
ಅದೇ ಮೀನ್ ತೆಗೆದು ನಾಲ್ಕೈದು ನಾಲ್ಕೈದು ಬರ್ತದೆ, ಇನ್ನು ಹಾರತ್ತ ಅಂತ ಇಲ್ಲ.
ಬಂದದಷ್ಟು.
ಅಲ್ಲ.
ಎಷ್ಟೊಂದು ನಾವು ಎಷ್ಟು ರಾ ಒಂದು ಇಪ್ಪತ್ತು ಮೂವತ್ತು ವೈಟ್ ಹಾರಿದ್ರು ಬಿಟ್ಟಾಕಿ ಒದ್ದಲ್ಲೇ ಇತ್ತು, ನಾವು ಹೊಡೋದಿಲ್ಲ ನಾವು ಅಷ್ಟು
ಈ ವರ್ಷ ಒಂದು ಒಂದೆಲ್ಲ ಹಾರು ಹೊಡಂಬಾಗಿತ್ತಲ್ಲ.
ಹೊಡೆದು ಆರೆ ಖಂಡಿತ ಅವ್ನು ಸಿಕ್ಕುದಿಲ್ಲ ಈ ವರ್ಷ.
ಅದೇ
ಅಷ್ಟಿದಾವೆ
ಹೋಯ್ತು ಹಾರದೆ.
ಎಂತ ಈ ವರ್ಷ ಕಷ್ಟ ಐತಿ ಈ ವರ್ಷ ಬದು.
ಹೌದು, ಬದುಕು ಕಷ್ಟ ಉಂಟು.
ಮಳೆ ಹೊಡೆದ್ರ ಮೀನು
ಹಾಂ, ಮಳೆ ಹೊಡೆದು ಒಂದು ಸಣ್ಣ ತುಫಾನಾರು ಏನಾರು ಆಗ್ಬೋದು.
ಅಲ್ಲ.
ಇಲ್ಲಾಂದ್ರೆ ಈ ವರ್ಷ ಎಲ್ಲ ಮತ್ತು ಈ ಸತಿ ಡಿಸೆಂಬರ್ಗೆ ಆಗ್ತಿದ್ದ, ಈ ಸಲ ನವೆಂಬರು ಮುಟ್ಟೋದನ್ನ ಇಲ್ಲಿ ಎಂಬ ಇತ್ತು ನಾವು. ಹ್ಞೂ, ಆ ಥರ
ಬುಟ್ಟಿ ಮೀನಿಲ್ಲ
ಹೌದಾ ಕೊಡಿ ಹಬ್ಬಕ್ಕೆ.
ಕೋಡಿ ಹಬ್ಬಕ್ಕೆ ಕಾಮಕ್ಕಿಲ್ಲೇ ಕತ್ತೀವಿ ಅದು ಕೆಲವರಿಗೆ ಹಿಂಗೆ ಅದೇ.
ಮತ್ತೆ ನಮ್ಮ ಕೆಳಗೆ ಚುರುಕಿದ್ರೆ ಮ್ಯಾಲೆ ಚುರುಕ ಆಗ್ತ ಇಲ್ಲ.
ಹೌದೌದೌದು
ಒಬ್ರಿಗೆ ಎಲ್ಲ ಲಿಂಕ ಒಂದಕ್ಕೆ ಒಂದು ಕೊಂಡಿ, ಒಂದು ಕೊಳಚಿ ತಪ್ಕಂದ್ರೆ ಎಲ್ಲದೂ ತಪ್ಕೊಂಡ್ ತಪ್ಕೊಂತ
ಹೌದೌದು, ಎಲ್ಲ ತಪ್ಪಿಗೆ ಹೋದಂಗೆ ಇಡೀ ಮತ್ತೆ ಯಾವುದು ಅರ್ಥ ವ್ಯವಸ್ಥೆನೇ ಬುಡ ಮೇಲೆ ಆದಾಗತ್ತಲ್ಲ. ಹ್ಞೂ
ತಪ್ಪ ಎಲ್ಲಿಂದಾರು ಆದ್ರೂ ಸ್ವಲ್ಪ ಕಷ್ಟಕರದಲ್ಲಿ ಎಷ್ಟೊತ್ತಿಗೂ ನಮ್ಮ ಕೈ ಕೊಡ್ಕೋದು.
ಹ್ಞೂ ಹಾಂ, ಈ ಟೈಮ್ is ಕೈ ಕೊಡೋಕೆ ಆಗ ಈ ಟೈಮ್ ಅಂದ್ರೆ ಬರ್ತೇ ಇರ್ಕ ಡೈಲಿ.
ಈ ಸೀಸನಲ್ಲಿ ಕೈ ಕೊಡ್
ಕರ್ಕಟಿ ಅಮಾಸೆ ಶುರು ಹಾಕಿದ್ರೆ ಒಂದು ಫಿಶಿಂಗ್ ಮಾಡ್ಕೊಂತಿತ್ತು ನಾವು.
ಆರು ಈ ವರ್ಷ ಅಂತ ಇಲ್ಲಲ್ಲ.
ಈ ಸಲ ಕರ್ಕಟಿ ಅಮಾಸೆಗೂ ಇಲ್ಲ ಅಂತ ಎಲ್ಲ ಮನೆಗೆ ಇತ್ತಲ್ಲ.
ಆರು ಈ ವರ್ಷ ಉಪ್ಪುಂದ್ರೆ ಬೇಗ ಹಾರ್ತಿದ್ರೆ ಹಾರ್ಲಿಲ್ಲಪ್ಪ ಇಷ್ಟು ವರ್ಷದ್ದು.
ಹಾರಲೇ ಇಲ್ಲ. ಆರು ಅದು ಅಳು ಕೊಡಿಯಾರ ಬೇಗ ಹಾರ್ತಿದ್ರು,
ಹೌದು,
ಆ ಸಲ ಎಲ್ಲ ಬರೀ ಅವಗಡೆ ಅಂದಲ್ಲ,
ಅದು ಅವರೇ ದಮ್ಮ ಅಲ್ಲಿ ಎಂತ ಈಗ ಹನ್ನೊಂದು ಹನ್ನೊಂದು ಹನ್ನೆರಡು
ಹಾಂ, ಬೆನ್ನಿನ ಬೆನ್ನಿ ಯಾವಾಗ ಆಯ್ತು ಅದೇ.
ಯಾವಾಗ ಬಂದ್ರೆ ಎಲ್ಲ ಅದ್ರಾಗೂ
ಜನ ಹಾರ
ಹಾಂ,
ಆಯ್ತಲ್ಲ.
ಎಲ್ಲ ಬದಿಗೆ ಎರಡು ಮೂರು ಎರಡು ಮೂರು ವಿಕೆಟ್ ಹೋದೈತಲ್ಲ, ಎಲ್ಲಿ ಹೋದ?
ಆದ್ರೆ ಸ್ವಲ್ಪ ಈ ವರ್ಷ ಮುನ್ನೆಚ್ಚರಿಕೆ ವಹಿಸ್ಕೊಂಡದಂದ್ರೆ ಉಪ್ಪುಂದರೆ ಇರಬೇಕು.
ಒಪ್ಪಂದರ ಗ್ರೇಟ್ ಈ ಸಲ ಗ್ರೇಟ್.
ಹೌದು, ಸತ್ಯ. ಮುನ್ನೆಚ್ಚರಿಕೆ ಕ್ರಮ ಫಿಶಿಂಗ್ ಸ್ಟಾರ್ಟಿಂಗ್ಗೆ.
ಯಾರಿಗೂ
ಹಾಂ, ಅವಾಗಡೆ ಏನ ಇಲ್ಲಲ್ಲ. ಹಾಂ, ಅದು ಆ ಬ್ಯಾಡ ಅಂತ ಹೇಳೋದು. ಇಷ್ಟು ವರ್ಷ ಆದಿತ್ತು, ಇವಾಗ ಎಚ್ಚೆತ್ಕೊಂಡಿರ, ಅದೇ ಖುಷಿ ವಿಚಾರ. ಹಾಂ,
ಮ್ಯಾಲಿಂದ ಎಲ್ಲ ಒಂದೇ ಅದೇನೆ ಮೈ.
ಬರ್ಕೆ ಜಾಸ್ತಿ ಮೈ ಕಡೆ ಮ್ಯಾಲ್ ಬಿತ್ಕೊಂಡಿದ್ದು ಅಂಬರ್ಕೆ ಅಡಿ ಬಿತ್ಕೊಂಡು.
ಎಂತ ಹಂಗ ಆಗ್ತಿಲ್ಲ.
ಹಾ ಮತ್ತೆ ತೋರ್ಸ್ಕ ಅಂಬರ್ಕೆ ಜಾಸ್ತಿ ನಾ ತೋರ್ಸತ್ನಲ್ಲ
ಯಾಕಮ್ಮ? ಅಲ್ಲ ಮೈ
ಮೈ ಕಡೆ ಅಡಿ ಮ್ಯಾಲಿಗೆ ಎಷ್ಟು ಅಡಿ ಹೊಡೆದ್ರು ಅಂಬರ್ಕೆ ಸಿಕ್ಕುದು ಮೈ ಕಡೆ ಅಲ್ಲ.
ಬಿಡಿ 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 ಬಿಡಿ.
ಹಾ ಕಾಣಿ ಬರೀ ಅದೇ ಅಂಬರ್ಕೆ ಬಾವು
ಹ್ಞೂ ಹ್ಞೂ ಬಿಡಿ ಬಿಡಿ, ಅಲ್ಲೇ ಎಳೆದು ಬಿಡಿ.
ಬಿಡಿ ತೊಂದ್ರೆ ಇಲ್ಲಿ ಮೇಲೆ ನಮ್ಗೆ ಅಲ್ಲಿ ಅಲ್ಲಿಂದ ಬಪ್ಪತ್ತೆ ಏನು ಲೆವೆಲ್ ಮಾಡ್ಕೊಬತ್ತು ಇಲ್ಲೇ ಅಂತ ಆತಿಲ್ಲ.
ಮತ್ತು ದೋಣಿ ಎಲ್ಲ ಬಪ್ ಸ್ಟಾರ್ಟ್ ಆದ ಮನೆ ಹೆಚ್ಚು ವೀಡಿಯೋ ಮಾಡೋಕ್ಕಾಗ್ತಿಲ್ಲ. ಇದು ಇದೇ ವೀಡಿಯೋಗೊಂದು ಮುಗಿಸ್ತೆ. ಅದೇ ರೀತಿ ಇವತ್ತಿನ ವೀಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ ಸ್ನೇಹಿತರೆ. Thank you.